ಒಂದು ಕುತೂಹಲಕಾರಿ ಘಟನೆ ಗುರುವಿನ ಪಾತ್ರ ಮತ್ತು ಶಿಷ್ಯರ ಜವಾಬ್ದಾರಿಗಳ ಬಗ್ಗೆ ಸಂಬಂಧಿಸಿದ್ದು. ಒಂದು ಗುರುಕುಲ. ಗುರುಗಳಿಗೆ ವಯಸ್ಸಾಗಿತ್ತು. ವಯೋಮಾನಕ್ಕೆ ಅನುಗುಣವಾದ ಅನಾರೋಗ್ಯವಿತ್ತು. ಇನ್ನೇನು ಹೆಚ್ಚು ದಿನ ಬದುಕುವುದಿಲ್ಲವೆನ್ನುವ ಪರಿಸ್ಥಿತಿ ಇತ್ತು. ಶಿಷ್ಯರಿಗೆಲ್ಲ ಮುಂದಿನ ಅಭ್ಯಾಸದ ಬಗ್ಗೆ ಆತಂಕವಿತ್ತು. ಕೆಲವರು, ಗುರುಗಳೇ, ನೀವು ಕಣ್ಮರೆಯಾದ ಬಳಿಕ ನಮಗೆ ಬೋಧಿಸುವವರು ಯಾರು, ನಮ್ಮ ಗತಿಯೇನು ಎಂದು ಕೇಳಿದರು. ಆಗ ಗುರುಗಳು ನಿಧಾನವಾಗಿ ಎದ್ದು ಒಂದು ಕೈಯಲ್ಲಿ ಕಮಂಡಲವನ್ನು ಮತ್ತೊಂದು ಕೈಯಲ್ಲಿ ಊರುಗೋಲು ಹಿಡಿದು ಹೊರಟರು. ಶಿಷ್ಯರು ಹಿಂಬಾಲಿಸಿದರು. ಗುರುಗಳು ಕಾವೇರಿ ನದಿಯ ತೀರಕ್ಕೆ ಬಂದು ಕುಳಿತರು. ಒಬ್ಬ ಶಿಷ್ಯನಿಗೆ ಕಮಂಡಲದಲ್ಲಿ ನೀರು ತುಂಬಿ ತರಲು ಹೇಳಿದರು. ಶಿಷ್ಯ ಹೋಗಿ ಕಮಂಡಲದಲ್ಲಿ ನೀರು ತುಂಬಿಸಿ ತಂದು ಗುರುಗಳಿಗೆ ಕೊಟ್ಟ. ಗುರುಗಳು ಶಿಷ್ಯರನ್ನು ಸಾಲಾಗಿ ಬರಲು ಹೇಳಿದರು. ಒಬ್ಬೊಬ್ಬರ ಕೈಗೂ ಕಮಂಡಲದಿಂದ ಒಂದಷ್ಟು ನೀರು ಹಾಕುತ್ತಾ ಹೋದರು. ಶಿಷ್ಯರು ಭಕ್ತಿ ಭಾವದಿಂದ ಕಮಂಡಲದಿಂದ ಬಿದ್ದ ನೀರನ್ನು ತೀರ್ಥವೆಂದು ಭಾವಿಸಿ ಅದನ್ನು ಅದನ್ನು ಕಣ್ಣಿಗೊತ್ತಿಕೊಂಡು ಸೇವಿಸಿ ಪಕ್ಕಕ್ಕೆ ಹೋಗಿ ನಿಂತರು. ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಶಿಷ್ಯರಿಗೂ ತೀರ್ಥ ಸಿಕ್ಕಿತು. ಕಮಂಡಲವು ಖಾಲಿಯಾಗಿತ್ತು. ಗುರುಗಳು ಮತ್ತೆ ಕಮಂಡಲವನ್ನು ತುಂಬಿಸಿ ಬರಲು ಹೇಳಿದರು. ಶಿಷ್ಯನೊಬ್ಬ ಹೋಗಿ ನೀರು ತುಂಬಿಸಿ ತಂದ. ಗುರುಗಳು ಮತ್ತೆ ತೀರ್ಥ ವಿತರಣೆ ಮಾಡತೊಡಗಿದರು. ಸ್ವಲ್ಪ ಹೊತ್ತಿನ ನಂತರ ತೀರ್ಥ ಹಂಚುವುದನ್ನು ನಿಲ್ಲಿಸಿದರು. ಶಿಷ್ಯರತ್ತ ನೋಡಿ, ಈಗ ಗುರುವಿನ ಪಾತ್ರ ಗೊತ್ತಾಯಿತೆ? ನೀವೇನು ಮಾಡಬಹುದೆಂದು ಗೊತ್ತಾಯಿತೆ ಎಂದರು. ಶಿಷ್ಯರು ಗೊತ್ತಾಗಿಲ್ಲವೆಂದು ಸೂಚಿಸಿ ತಲೆಯಲ್ಲಾಡಿಸಿದಾಗ ಗುರುಗಳು ಜೋರಾಗಿ ನಕ್ಕು, ಪ್ರೀತಿಯ ಶಿಷ್ಯರೇ, ನಾನು ಇಷ್ಟು ದಿನ ಮಾಡಿದ ಕೆಲಸ ಇಷ್ಟೇ. ಜ್ಞಾನದ ನದಿ ನಿಮ್ಮ ಮುಂದೆ ಹರಿಯುತ್ತಾ ಇದೆ. ನಾನು ನನ್ನ ಪುಟ್ಟ ಕಮಂಡಲದಲ್ಲಿ ಆ ನದಿಯ ನೀರನ್ನು ತುಂಬಿಸಿಕೊಂಡು ನಿಮಗೆ ಕೊಡುತ್ತಾ ಇದ್ದೆ. ನೀವು ಅದನ್ನು ಸ್ವೀಕರಿಸುತ್ತಿದ್ದೀರಿ. ಈಗ ನಾನು ಹೊರಟು ಹೋಗುತ್ತಿದ್ದೇನೆ. ಮುಂದೆ ನಮ್ಮ ಗತಿಯೇನು, ನಮಗೆ ಬೋಧಿಸುವವರು ಯಾರು ಎಂದು ನೀವು ಕೇಳಿದ್ದೀರಿ. ನಿಮ್ಮ ಮುಂದೆ ಜ್ಞಾನದ ನದಿಯೇ ಹರಿಯುತ್ತಿದೆ. ಇನ್ನು ಮುಂದೆ ನಾನಿರುವುದಿಲ್ಲ, ನನ್ನ ಕಮಂಡಲವೂ ಇರುವುದಿಲ್ಲ. ನೀವು ನೇರವಾಗಿ ನದಿಯಿಂದ ಎಷ್ಟು ಬೇಕಾದರೂ ಜ್ಞಾನವನ್ನು ಸೇವಿಸಬಹುದು. ನಾನು ಹೊರಟು ಹೋಗುತ್ತಿರುವುದರಿಂದ ನಿಮಗೆ ಒಳ್ಳೆಯದೇ ಆಗುತ್ತಿದೆ ಎಂದು ಹೇಳಿದರು. ಈ ಘಟನೆ ಗುರುಕುಲ ಕಾಲದ ಗುರು ಶಿಷ್ಯರಿಗೆ ಮಾತ್ರ ಸಂಬಂಧಿಸಿದಲ್ಲ. ನಾವು ಯಾವುದೇ ವಿದ್ಯೆ ಕಲಿಯುತ್ತಿರಲಿ, ಯಾವುದೇ ರಂಗದಲ್ಲಿರಲಿ, ಗುರುಗಳ ಅಥವಾ ಅಧ್ಯಾಪಕರು ನಮಗೆ ಕೇವಲ ನದಿಯ ನೀರಿನ ಪರಿಚಯ ಮಾಡಿಕೊಡುತ್ತಾರೆ. ಅವರ ಬೋಧನೆ ಕಮಂಡಲದಿಂದ ನೀರು ಹಂಚಿದಂತೆ. ಈ ಆಧುನಿಕ ಯುಗದಲ್ಲಿ ಅನೇಕ ನಿಯತಕಾಲಿಕ ಪತ್ರಿಕೆಗಳು, ಅವಲೋಕನ ಗ್ರಂಥಗಳು ದೊರೆಯುತ್ತವೆ. ಅಂತರ್ಜಾಲದ ಜ್ಞಾನ ಸಾಗರವೇ ನಮ್ಮ ಮುಂದಿದೆ. ಅಧ್ಯಾಪಕರ ಬೋಧನೆಯನ್ನು ಅಥವಾ ನೋಟ್ಸ್ಗಳನ್ನು ನಂಬಿ ಕುಳಿತಿರುವುದು ಪರೀಕ್ಷೆಯಲ್ಲಿ ಪಾಸಾಗುವ ಸುಲಭ ವಿಧಾನವಾಗಬಹುದು. ಆದರೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಮಾರ್ಗವಾಗುವುದಿಲ್ಲ.
ನದಿಯ ನೀರನ್ನು ಕುಡಿದಾಗ ಆಗುವಷ್ಟು ಸಂತೃಪ್ತಿ ಕಮಂಡಲ ನೀರಿನಿಂದ ಆಗುವುದಿಲ್ಲ ಅಲ್ಲವೇ?
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ.